ಬೆಳೆಯುವ ಸಿರಿ ಮೊಳಕೆಯಲ್ಲೇ ನೋಡು ಎನ್ನುವ ಗಾದೆ ಜನಪ್ರಿಯವಾಗಿದೆ. ಮಕ್ಕಳು ಬೆಳೆದು ದೊಡ್ಡವರಾಗಿ ಹೇಗೆ ಉನ್ನತ ಸ್ಥಾನಮಾನಗಳನ್ನು ಪಡೆಯಬಲ್ಲರೆಂಬುದನ್ನು ನಮ್ಮ ಹಿರಿಯರು ಈ ಒಂದು ಗಾದೆಯ ಮಾತಿನಿಂದಲೇ ವಿಶದಪಡಿಸಿದ್ದಾರೆ. ಇಂತಹದೇ ಒಂದು ಅದ್ಭುತ ಕಥೆಯನ್ನು ನಿಮ್ಮೆದುರಿಗೆ ಸಾದರಪಡಿಸುತ್ತಿದ್ದೇನೆ. ಅದೊಂದು ದಟ್ಟವಾದ ಅರಣ್ಯ. ಪ್ರಕೃತಿ ಮಾತೆಯ ಸಮೃದ್ಧ ಕೃಪಾದೃಷ್ಟಿಯು ಅಲ್ಲಿಯ ಕಣಕಣದಲ್ಲೂ ತುಂಬಿತ್ತು. ಸುಂದರವಾದ ವಾತಾವರಣದ ಮಧ್ಯಭಾಗದಲ್ಲಿ ಒಂದು ವಿಶಾಲವಾದ ಆಶ್ರಮ. ಬೆಳಗಿನ ಸುಪ್ರಭಾತವನ್ನು ಹೊರಸೂಸುವಂತೆ ಮಂದಾನಿಲ ಎಲ್ಲೆಡೆಯೂ ಪಸರಿಸಿತ್ತು. ಚಿಲಿಪಿಲಿಗುಟ್ಟುವ ವಿಧ ವಿಧವಾದ ಪಕ್ಷಿ ಸಂಕುಲ ಆ ವಾತಾವರಣಕ್ಕೆ ಮೆರುಗನ್ನು ನೀಡುತ್ತಿತ್ತು. ಆಶ್ರಮದಲ್ಲಿ ಯಾಗ ಹೋಮಗಳು ಆರಂಭವಾಗಿ ಧ್ವನಿಸುತ್ತಿದ್ದವು. ಸ್ತೋತ್ರ ಪಠಣಗಳು ಘಂಟಾಘೋಷವಾಗಿ ಹರಡಿತ್ತು. ಅದು
ವಾಜಶ್ರವಸ
ಋಷಿಯ ಆಶ್ರಮವಾಗಿತ್ತು.
ಅರುಣಳ
ಪುತ್ರನಾದ ಉದ್ದಾಲಕ ಎಂದು ಪರಿಚಿತರಾದ ಇವರು ಒಳ್ಳೆಯ ವಿದ್ವಾಂಸ, ಜ್ಞಾನಿ, ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿ ಹೆಸರು ಪಡೆದ ಸತ್ಪುರುಷರಾಗಿದ್ದರು. ಆದರೆ ಮಹಾಮುಂಗೋಪಿಯಾಗಿದ್ದರು. ಋಷಿ ಉದ್ದಾಲಕರು ತಮ್ಮ ಋಷಿ ಪತ್ನಿಯರೊಂದಿಗೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಆಕೆ ಹೆಸರು ವಿಶ್ವವಾರಾದೇವಿ. ಅವರಿಗೆ ಮಕ್ಕಳಿಲ್ಲದ ಚಿಂತೆ ಕಾಡುತ್ತಿತ್ತು. ಆಗ ಗುರು ಹಿರಿಯರ ಆದೇಶದಂತೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದರು. ಆಗ ಅವರಿಗೆ ಒಂದು ಗಂಡು ಮಗುವಾಯಿತು. ಅವನಿಗೆ nachiketa ಎಂದು ಹೆಸರಿಟ್ಟು ತಂದೆ ತಾಯಿಯರು ಅಪರಿಮಿತ ಸಂತೋಷದಿಂದ ಅವನನ್ನು ಬೆಳೆಸಿದರು. nachiketa ಇದೀಗ 9 ವರ್ಷದ ಬಾಲಕ. ಎಲ್ಲವನ್ನೂ ಅರಿಯಬೇಕೆಂಬ ಜಿಜ್ಞಾಸೆ ಆತನದು. ಪ್ರಥಮ ಗುರುವಾದ ತಂದೆಯೊಡನಿದ್ದು ಪೂಜೆ, ಪುನಸ್ಕಾರ, ಶಾಸ್ತ್ರ, ಹೋಮಗಳಲ್ಲಿ ಅವರಿಗೆ ಸಹಾಯವನ್ನು ಮಾಡುತ್ತಾ ಜ್ಞಾನವನ್ನು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಪಡೆದನು. ತೇಜಪುಂಜವಾದ ಅರಳುಗಣ್ಣುಗಳಿಂದ ಸುತ್ತಲಿನ ಎಲ್ಲ ವಿಷಯಗಳನ್ನು ಕಂಡು ಅರಿಯುವ ಕುತೂಹಲಿ ಬಾಲಕನಾಗಿದ್ದನು. ಹೀಗಿರುವಾಗ ಉದ್ದಾಲಕರು ವಿಶ್ವಜಿತ ಎಂಬ ಯಾಗವನ್ನು ಮಾಡಲು ನಿರ್ಧರಿಸಿದರು. ಆಗ ನಚಿಕೇತನು, ಅಪ್ಪಾಜಿ, ಈ ಯಾಗದಿಂದಾಗುವ ಪ್ರತಿಫಲವೇನು ಎಂದು ಪ್ರಶ್ನಿಸಿದನು.
ತಂದೆಯಾದ ಉದ್ದಾಲಕನು ಈ ಪ್ರಪಂಚದಲ್ಲಿಯೇ ಅತಿಶ್ರೇಷ್ಠವಾದ ಈ ಯಾಗವನ್ನು ಪೂರೈಸಿದರೆ ಈ ಪ್ರಪಂಚವನ್ನೇ ಗೆದ್ದ ಫಲ ದೊರೆತು ಸ್ವರ್ಗಕ್ಕೆ ಹೋಗಬಹುದೆಂದರು. ಯಾಗ ಆರಂಭವಾಯಿತು. ಎಲ್ಲ ಸಿದ್ಧತೆಗಳೊಂದಿಗೆ ಋಷಿ ಮುನಿ ಶಿಷ್ಯಂದರ ಅಪಾರ ಸಂಖ್ಯೆಯು ಅಲ್ಲಿ ಪಾಲ್ಗೊಂಡಿತ್ತು. ಈ ಮಹಾಯಾಗದ ವಿಧಿವಿಧಾನದಂತೆ ದಾನ ಕಾರ್ಯಗಳು ಆರಂಭವಾದವು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೋದಾನ ಮಾಡುವುದಾಗಿ ಉದ್ದಾಲಕರು ನಿಶ್ಚಯಿಸಿದ್ದರು. ಋಷಿ ಉದ್ದಾಲಕರು ಮಾಡುವ ದಾನ ಕಾರ್ಯಗಳನ್ನು ನೋಡಲು ಬಂದ ನಚಿಕೇತನು ಅಲ್ಲೇ ನೆರೆದಿದ್ದ ಹಸುಗಳನ್ನು ಕಂಡಾಗ, ಇದು ಎಂತಹ ದಾನ! ಬರಡಾದ ಬತ್ತಿದ ಕಣ್ಣುಗಳನ್ನು ಹೊಂದಿದ, ಇನ್ನೇನು ಸಾವಿಗೆ ಹತ್ತಿರವಾದ ಗೋವುಗಳನ್ನು ತಂದೆ ದಾನ ಮಾಡಿದರೆ ಯಾವ ಪುಣ್ಯ ದೊರಕುವುದು ಎಂದು ಯೋಚಿಸತೊಡಗಿದನು. ಪ್ರೀತಿ ಪಾತ್ರರಾದ ವಸ್ತುಗಳನ್ನು ದಾನ ಮಾಡಿದರೆ ಈ ಯಾಗದ ಪ್ರತಿಫಲವು ದೊರಕುವುದೆಂದು ತಂದೆಯೇ ಹೇಳಿದ್ದರು.
ಹಾಗಾಗಿ.
ತಾನೇ ಪ್ರಿಯನಾದವನು, ತಂದೆಗೆ ಎಲ್ಲಕ್ಕಿಂತಲೂ ಹತ್ತಿರದವನು, ತನ್ನನ್ನು ಯಾರಿಗೆ ದಾನ ಮಾಡುವರು ಎಂಬ ಪ್ರಶ್ನೆ ಆತನ ಮೆದುಳನ್ನು ಕೆದಕತೊಡಗಿತು. ಕೊನೆಗೆ ತಂದೆಯ ಬಳಿ ಸಾಗಿದ ಆತ, ಅಪ್ಪಾಜಿ, ನನ್ನನ್ನು ಯಾರಿಗೆ ದಾನ ಮಾಡುವಿರಿ ಎಂದು ಪ್ರಶ್ನಿಸಿದನು. ಮೊದಮೊದಲಿಗೆ ಬಾಲಕನ ಪ್ರಶ್ನೆಗೆ ತಂದೆ ಗಮನ ನೀಡಲಿಲ್ಲ. ಅಲಕ್ಷಿಸಿ ತಮ್ಮ ಕಾರ್ಯವನ್ನು ಮುಂದುವರಿಸಿದರು. ಆದರೆ ಮೂರನೆಯ ಬಾರಿ ಮತ್ತೆ ಮತ್ತೆ ಪ್ರಶ್ನಿಸಿದಾಗ ಮುಂಗೋಪಕ್ಕೆ ಪ್ರಸಿದ್ಧನಾದ ಉದ್ದಾಲಕರು ಯಾಗದಲ್ಲಿ ಭಂಗಪಡಿಸಿದ್ದಕ್ಕೆ ಕೋಪಾಗ್ನಿಯನ್ನು ಸುರಿಸುತ್ತಾ, ನಿನ್ನನ್ನು ಯಮನಿಗೆ ದಾನ ಮಾಡಿದ್ದೇನೆ ಎಂದರು. ಆಗ ಅಲ್ಲಿ ನೆರೆದಿದ್ದ ಋಷಿ ಮುನಿಗಳೆಲ್ಲ ಆದ ಈ ಅನಾಹುತಕ್ಕೆ ಭಯಭೀತರಾದರು. ತಮ್ಮ ವ್ಯಥೆಯನ್ನು ವ್ಯಕ್ತಪಡಿಸಿದರು. ತಂದೆಯ ಮಾತಿನಂತೆ ಬಾಲಕ nachiketa ಮೃತ್ಯುದೇವತೆಯನ್ನು ಅರಸುತ್ತಾ ನಡೆದನು. ದಾರಿಯುದ್ದಕ್ಕೂ ಕತ್ತಲೆ, ನೆರಳು, ಹೆದರಿಕೆಗಳ ಮಧ್ಯದಲ್ಲೇ ಅನೇಕಾನೇಕ ವಿಚಿತ್ರ ಧ್ವನಿಗಳು ಅವನನ್ನು ಹಿಂಬಾಲಿಸಿದರೂ ಹೆದರದೆ ಆ 9 ವಯಸ್ಸಿನ ಧೀರ ಬಾಲಕ ನಡೆದೇ ಸಾಗಿದನು. ತನ್ನ ಗುರಿಯತ್ತ ನಡೆದು ನಡೆದು ಕೊನೆಗೆ ಯಮಪುರಿಯನ್ನು, ಅಂದರೆ ಸಂಯಮನಿ ನಗರದ ಬೃಹತ್ ಭವನದ ಎದುರಿಗೆ ನಿಂತನು.
ಈ 9 ವರ್ಷದ ಕಿರಿ ಬಾಲಕನನ್ನು ಕಂಡು ಅಲ್ಲಿದ್ದ ಯಮದೂತರು ಅಚ್ಚರಿಗೊಂಡರು. ನಚಿಕೇತನು ಆ ಭವನವನ್ನು ತಲುಪಿದಾಗ ಯಮನಿರಲಿಲ್ಲ. ಆತನ ಮಡದಿ ಸ್ವಾಗತಿಸಿ ಜಲಪಾನಾದಿ ಆಹಾರಗಳೊಂದಿಗೆ ಅತಿಥಿ ಸತ್ಕಾರವನ್ನು ಮಾಡಬಯಸಿದಳು. ಯಾರೂ ಬಯಸಿ ಬಾರದ ಈ ನಗರಕ್ಕೆ ಬಂದ ಅತಿಥಿಯನ್ನು ಪ್ರೀತಿಯಿಂದ ಮಾತನಾಡಿಸಿ ಒಳಬರಲು ಆಮಂತ್ರಿಸಿದಳು. ಆದರೆ ಈ ಬಾಲಕ ಯಮನಿಲ್ಲದೆ ಒಳಬಾರೆನೆಂದು ಭವನದ ಎದುರಿಗೆ ಕುಳಿತುಬಿಟ್ಟನು. ಅಲ್ಲಿಯೇ ಧ್ಯಾನಸ್ಥನಾದನು. ಒಂದು ದಿನವಾಯಿತು, 2 ದಿನವಾಯಿತು, 3 ದಿನವಾಯಿತು. ಆದರೆ ಆ ಬಾಲಕ ನೀರು ಆಹಾರ ಮುಟ್ಟದೆ ತನ್ನ ಒಡೆಯನ ನಿರೀಕ್ಷೆಯಲ್ಲೇ ಕಳೆದನು. 3 ದಿನಗಳ ನಂತರ ಆಗಮಿಸಿದ ಯಮ ಬಾಗಿಲಿನಲ್ಲೇ ಕುಳಿತ ಧ್ಯಾನಸ್ಥ ಬಾಲಕನನ್ನು ಕಂಡು ಅಚ್ಚರಿಗೊಂಡನು. ಯಮದೂತರಿಂದ ಎಲ್ಲ ವಿಷಯಗಳನ್ನು ಅರಿತನು. ತಾನು ತಡವಾಗಿ ಬಂದುದಕ್ಕೆ ವ್ಯಥೆಗೊಂಡನು. 3 ದಿನಗಳಿಂದ ಅನ್ನ ಆಹಾರವಿಲ್ಲದೆ ಎಳೆ ಬಾಲಕ ಅಲ್ಲಿಯೇ ಕುಳಿತಿದ್ದನ್ನು ಕಂಡು ಈತನನ್ನು ಕಾಯಿಸಿದೆನಲ್ಲ ಎಂದು ದುಃಖಿತನಾದನು. ತನ್ನ ವಿರಾಟ ರೂಪವನ್ನು ಸೌಮ್ಯಗೊಳಿಸಿ ಬಾಲಕನ ಶಿರವನ್ನು ಪ್ರೀತಿಯಿಂದ ಕೈಯಾಡಿಸುತ್ತಾ ಮೆಲುದೊನೆಯಲ್ಲಿ ಮಾತನಾಡಿದನು. ಕಣ್ತೆರೆದ ಬಾಲಕ ತನ್ನ ಸಂಪೂರ್ಣ ಪರಿಚಯವನ್ನು ದಾನವಾಗಿ ನೀಡಿದ ತಂದೆಯ ಬಗ್ಗೆಯೂ ತಿಳಿಸಿದನು. ಬಾಲಕನ ನೇರ ನುಡಿಗೆ ಮನಸೋತ ಜವರಾಯನು, ಮಗು ನಚಿಕೇತನೆ, ನಿನ್ನ ಸತ್ಯವಂತಿಕೆಗೆ ಮೆಚ್ಚಿದೆ. ನಾನು ನಿನಗೆ 3 ವರಗಳನ್ನು ಕೊಡುವೆ, ಕೇಳಿಕೋ ಎಂದನು. ಆಗ ಕ್ಷಣಕಾಲ ಯೋಚಿಸಿದ ಬಾಲಕನು ಜಾಣತನದಿಂದ ತಾನು ಮರಳಿದಾಗ ತನ್ನ ತಂದೆಯು ತನ್ನನ್ನು ಗುರುತಿಸಿ ಆದರಿಸಬೇಕು, ಶಾಂತತೆಯ ಪ್ರತೀಕನಾಗಿರಬೇಕು. ಕಾರಣ ಕೋಪವೇ ಎಲ್ಲ ಅನರ್ಥಗಳಿಗೆ ಮೂಲ ಕಾರಣ ಎಂದನು. ಯಮಧರ್ಮರಾಯನು ಮಗುವಿನ ಜ್ಞಾನಕ್ಕೆ ಮೆಚ್ಚುಗೆಯನ್ನು ಸೂಚಿಸುತ್ತಾ ತಥಾಸ್ತು ಎಂದನು. ಇನ್ನು ಎರಡನೆಯ ವರವಾಗಿ ಜನನ ಮರಣಗಳ ಮುಪ್ಪಿನ ಬಾಧೆಯಿಲ್ಲದೆ ಸ್ವರ್ಗಕ್ಕೆ ಹೋಗುವ ದಾರಿಯಾದ ಅಗ್ನಿವಿದ್ಯೆಯನ್ನು ಅನುಗ್ರಹಿಸಲು ಪ್ರಾರ್ಥಿಸಿದನು. ನಚಿಕೇತನ ಈ ಮಾತನ್ನು ಕೇಳಿದ ಯಮಧರ್ಮರಾಯನು ಆತನ ಜಾಣ್ಮೆ ಮತ್ತು ಜ್ಞಾನದ ಬಗೆಗಿರುವ ಹಂಬಲವನ್ನು ಅರಿತನು. ಆಗ ಯಮಧರ್ಮರಾಯನು, ವತ್ಸ, ಏಕಗ್ರಾಹಿಯಾಗಿರುವ ಶ್ರದ್ಧಾವಂತ ವಿಶೇಷ ವ್ಯಕ್ತಿಯಾಗಿರುವ ನೀನು ಈ ವಿದ್ಯೆಯನ್ನು ಕಲಿತರೆ ಸಾರ್ಥಕವಾಗುವುದೆಂದು ಸಂತೃಪ್ತಿಯಿಂದ ಅಗ್ನಿವಿದ್ಯೆಯನ್ನು ಬೋಧಿಸಿದನು. ಹಾಗೆಯೇ Nachiketa ಅಗ್ನಿವಿದ್ಯೆಯೆಂದು ಪ್ರಸಿದ್ಧಿಯನ್ನು ಪಡೆಯಲೆಂದು ಆಶೀರ್ವದಿಸಿದನು. ಇನ್ನು ಮೂರನೆಯ ವರವಾಗಿ ನಚಿಕೇತನು ಕೇಳಿದಾಗ ಆತನು ಕೇಳಿದ ವರವು ಜವರಾಯನನ್ನೇ ದಿಗ್ಭ್ರಮೆಗೊಳಿಸಿತು. ಆತ ಕೇಳಿದ್ದು, ಮರಣಾನಂತರ ಶರೀರದಿಂದ ಹೊರಟ ಆತ್ಮವು ತಲುಪುವ ಗಮ್ಯ ಸ್ಥಳವಾವುದು ಹಾಗೂ ಈ ಜನನ ಮರಣಗಳಿಂದ ಪಾರಾಗಲು ಅಗತ್ಯವಾದ ಸುಲಭೋಪಾಯವನ್ನು ತಿಳಿಸಿಕೊಡಿಯೆಂದು ನಿರ್ಭಯದಿಂದ ಕೇಳಿದನು. ಆಗ ಮೃತ್ಯುದೇವತೆಯು ನಚಿಕೇತನಿಗೆ ವತ್ಸ ಎಂದು ತಡವರಿಸುತ್ತಾ ಈ ಪ್ರಶ್ನೆಗೆ ಉತ್ತರವನ್ನು ಪಡೆಯಲು ಬ್ರಹ್ಮಾದಿ ದೇವಾದಿ ದೇವತೆಗಳಿಗೆ ಅಸಾಧ್ಯವಾಗಿದೆ. ಆದುದರಿಂದ ಈ ವರವನ್ನು ಬಿಟ್ಟು ಬೇರೆ ಏನನ್ನಾದರೂ ಕೊಡುವೆ, ಅಷ್ಟೈಶ್ವರ್ಯಗಳನ್ನು ಕೊಡುವೆ, ದೀರ್ಘಾಯುಷ್ಯವನ್ನು ಕೊಡುವೆ, ಆನೆ ಕುದುರೆ ರಥ ಕೇಳು ಕೊಡುವೆ, ಸುಂದರಿಯಾದ ಹೆಂಡತಿಯನ್ನೂ ಕೇಳು ಕೊಡುವೆ. ಆದರೆ ನೀನು ಕೇಳಿರುವ ಈ ವರವನ್ನು ಕೊಡಲು ಅಸಾಧ್ಯ ಎಂದನು. ಆದರೆ ಆ ಮಗುವಿಗೆ ಪರಿಪರಿಯಾಗಿ ಹೇಳಿದರೂ ಆತ ಯಾವುದಕ್ಕೂ ಒಪ್ಪಲಿಲ್ಲ. ನೀನು ಕೊಡಬಯಸುವುದೆಲ್ಲ ನಶ್ವರ, ಒಂದಿಲ್ಲ ಒಂದು ದಿನ ನಶಿಸಿ ಹೋಗುವುದು. ಆದುದರಿಂದ ನಾನು ಕೇಳಿರುವುದನ್ನು ದಯವಿಟ್ಟು ದಯಪಾಲಿಸಿ ಎಂದು ಆತನನ್ನು ಬೇಡಿಕೊಂಡನು. ಹಠ ಹಿಡಿದ ಬಾಲಕನು ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡನು. ಈ ಪ್ರಶ್ನೆಗೆ ಉತ್ತರವನ್ನು ಸತ್ತ ನಂತರ ಮೋಕ್ಷವನ್ನು ಕಾಣದವ ಹೇಳಲಾರ, ಮೋಕ್ಷ ಪಡೆದವ ತಿರುಗಿ ಬಂದು ತಿಳಿಸಿಕೊಡಲಾರ. ಆದುದರಿಂದ ದೇವರನ್ನು ಕಂಡು ಸಾಕ್ಷಾತ್ಕಾರ ಪಡೆದ ಗುರುವೇ ನೀನಾಗಿರುವುದರಿಂದ ಜಟಿಲವಾದ ಈ ವಿದ್ಯೆಯ ಆತ್ಮಜ್ಞಾನವನ್ನು ತಿಳಿಸಿಕೊಡು ಎಂದು ಬೇಡಿಕೊಂಡನು. ಈ ಬಾಲಕನಲ್ಲಿರುವ ಸತ್ಯಸಂಧತೆ, ಕಲಿಯುವ ಹಂಬಲ, ಶ್ರದ್ಧೆಯನ್ನು ಕಂಡು ಯಾರಿಗೂ ಮಾರು ಹೋಗದ ಯಮರಾಯನು ಬ್ರಾಹ್ಮಣ ವಟುವಿಗೆ ಆತ್ಮಜ್ಞಾನದ ರಹಸ್ಯವನ್ನು ಬೋಧಿಸಿದನು. ಈ ಶರೀರವು ಜೀವ, ಒಳಗಿರುವ ಆತ್ಮವು ಅಮರ. ಈ ಜೀವಾತ್ಮವು ಒಳಗಿರುವ ಆತ್ಮದೊಂದಿಗೆ ಸಾಕ್ಷಾತ್ಕಾರಗೊಂಡಾಗಲೇ ಮೋಕ್ಷ ದೊರಕುವುದು. ನಾವು ಶುದ್ಧವಾದ ಹೊಸ ಬಟ್ಟೆಯನ್ನು ಧರಿಸಿ ಪಾವನರಾಗುತ್ತೇವೋ ಹಾಗೆ ನಮ್ಮ ಶರೀರದಿಂದ ಬಿಡುಗಡೆಯನ್ನು ಹೊಂದಿದ ಈ ಆತ್ಮವು ಈ ಶರೀರವನ್ನು ಬಿಟ್ಟು ಹೊಸ ಶರೀರದ ಹಂಬಲದಿಂದ ಹೊರಡುವುದು. ಅದಕ್ಕೆ ಹುಟ್ಟಿಲ್ಲ, ಸಾವಿಲ್ಲ, ಗಂಡು ಹೆಣ್ಣೆಂಬ ಭೇದವಿಲ್ಲ. ಅದನ್ನು ನೀರಿನಿಂದ ತೋಯಿಸಲಾರದು, ಬೆಂಕಿಯಿಂದ ಸುಡಲಾಗದು, ಖಡ್ಗದಿಂದ ತುಂಡರಿಸಲಾಗದು. ಸೂಕ್ಷ್ಮಾತಿ ಸೂಕ್ಷ್ಮ ಅಜರಾಮರವಾದದ್ದು ಎಂದು ವಿವರಿಸಿದನು. ತಾನು ಶರೀರ ಸಹಿತನಾಗಿ ಮಾಡಿದ ಫಲಾಫಲಗಳ ಮೇಲೆಯೇ ನಿರ್ಧಾರವಾಗುವುದು ಈ ಆತ್ಮ ಎಲ್ಲಿ, ಹೇಗೆ, ಯಾವಾಗ ಜನ್ಮ ಪಡೆಯುವುದೆಂದು ವಿವರಿಸಿದನು. ಆ ಆತ್ಮದ ಬಿಡುಗಡೆಗೆ ಬರುವಾತನೇ ಯಮಧರ್ಮರಾಯ. ಆತ ತನ್ನ ಪಾಶವನ್ನು ಹಾಕಿ ಆತ್ಮವನ್ನು ಎಳೆದೊಯ್ದಾಗಲೇ ಶರೀರವು ಜಡವಾಗುವುದು ಹಾಗೂ ಅವರವರ ಸಂಸ್ಕಾರಕ್ಕೆ ತಕ್ಕಂತೆ ಅದು ಪಂಚಭೂತಗಳಿಗೆ ಮರಳುವುದು ಎಂಬ ದಿವ್ಯ ಜ್ಞಾನವನ್ನು ಸವಿಸ್ತಾರವಾಗಿ ಶಿಷ್ಯನಾದ ನಚಿಕೇತನಿಗೆ ಎಳೆ ಎಳೆಯಾಗಿ ಮನದಟ್ಟಾಗುವಂತೆ ವಿವರಿಸಿದನು. ನಂತರ ಅದ್ಭುತ ಗುರುವಿನಿಂದ ಆತ್ಮಜ್ಞಾನದ ರಹಸ್ಯವನ್ನು ಅರಿತ ನಚಿಕೇತನು ತನ್ನ ತಂದೆಯಲ್ಲಿಗೆ ಮರಳಿದನು. ಕುಟೀರಕ್ಕೆ ಬಂದ ಮಗನನ್ನು ಅತ್ಯಂತ ಶಾಂತ ಚಿತ್ತದಿಂದ, ಮಮತೆ ಆದರಗಳಿಂದ ಉದ್ದಾಲಕನು ಬರಮಾಡಿಕೊಂಡನು. ನಚಿಕೇತನು ತಂದೆಯೊಡನೆ ಅಲ್ಲಿಯೇ ವಾಸಿಸುತ್ತಾ ತನ್ನ ದಿನನಿತ್ಯದ ಪೂಜೆ ಪುನಸ್ಕಾರಗಳನ್ನು ಮುಂದುವರಿಸಿ ತಾನು ಪಡೆದ ದಿವ್ಯ ರಹಸ್ಯವನ್ನು ಇತರರಿಗೆ ವಿವರಿಸುತ್ತಾ ತನ್ನ ಜೀವನವನ್ನು ಭಗವಂತನ ಆತ್ಮ ಸಾಕ್ಷಾತ್ಕಾರಕ್ಕೆ ಮೀಸಲಿಟ್ಟು ಸದ್ಗತಿಯನ್ನು ಪಡೆದನು. ಈ ಕಥೆಯನ್ನು ಕಠೋಪನಿಷತ್ತಿನ ಕಥಾ ಉಪನಿಷತ್ತಿನಿಂದ ಆಯ್ದುಕೊಳ್ಳಲಾಗಿದೆ. ಕೇವಲ 9ನೆಯ ವಯಸ್ಸಿನ ಅದ್ಭುತ ಬಾಲಕ ಮೃತ್ಯುದೇವನಿಂದ ಅತ್ಯಂತ ಜಟಿಲವಾದ ರಹಸ್ಯವನ್ನು ಅರಿತು ಪುಣ್ಯಶಾಲಿಯಾದದ್ದನ್ನು ಕೇಳಿದಾಗ ಎಂತಹ ವ್ಯಕ್ತಿಗೂ ಅದಮ್ಯ ಆಸಕ್ತಿ, ಶ್ರದ್ಧೆ ಇದ್ದಲ್ಲಿ ಎಂತಹ ಜ್ಞಾನವನ್ನು ಅರ್ಜಿಸಿಕೊಳ್ಳಬಹುದು ಎಂಬುದನ್ನು ಅರಿಯಬಹುದಾಗಿದೆ. ಇಂತಹದೇ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಬರಲೇ.